Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಬನ್ನಿ ಇವತ್ತೊಂದು ರೆಸಿಪಿ ಮಾಡಿ ತೋರಿಸೋಣ ಅಂತ. ಹಾಲ್ಬಾಯಿ ಅಂತ ನಮ್ಮ ಅತ್ತೆ ಮಾಡಿದ್ದು. ಅದೇ ಒಂದು ಅರ್ಧ ಸೇರಾಗೋಷ್ಟು ಅಕ್ಕಿನ ಒಂದು ನಾಲ್ಕು ಗಂಟೆ ಟೈಮು ನೆನೆಸಿದ್ದಾರೆ. ನಾಲ್ಕು ಗಂಟೆ ಟೈಮ್ ನೆನೆಸಿ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದಾರೆ. ಸೊಸೈಟಿ ಅಕ್ಕಿ ಬರುತ್ತಲ್ವ, ಅದೇ ಅದೇ ಅಕ್ಕಿನ ಯೂಸ್ ಮಾಡಿರೋದು. ಹಾಗೆ ಅದಕ್ಕೆ ಕಾಯಿ ತುರಿ, ಹಾಗೆ ಒಂದು ಏಳೆಂಟು ಎಸ್ಲು ಏಲಕ್ಕಿ, ಹಾಗೆ ಲವಂಗನ ತೊಗೊಂಡಿದ್ದಾರೆ. ಕಾಯಿ ಅಷ್ಟೇ ಒಂದು ಇಡೀ ಕಾಯಿ ತೊಗೊಂಡಿದ್ದಾರೆ. ಇವೆಲ್ಲ ಇವಾಗ ಎಲ್ಲ ಕಡ್ದು ಇಟ್ಟಿದ್ದಾರೆ. ಕಾಯಿ ಮತ್ತು ಅಕ್ಕಿ, ಲವಂಗ ಮತ್ತು ಏಲಕ್ಕಿ ಅದಿಷ್ಟನ್ನು ರುಬ್ಬಿ ಒಂದು ಪಾತ್ರಕ್ಕೆ ಹಾಕಿಟ್ಕೊಂಡಿದ್ದಾರೆ. ಹಾಗೆ ಇಲ್ಲಿ ಅದಕ್ಕೆ ಎಷ್ಟು ಬೇಕೋ ಅಳತೆಗೆ ತಕ್ಕಷ್ಟು ಬೆಲ್ಲನ ಯೂಸ್ ಮಾಡಿದ್ದಾರೆ. ಒಂದು ಮೂರು ಬೆಲ್ಲ, ಉಂಡೆ ಬೆಲ್ಲ ಬರುತ್ತಲ್ವ, ಅದನ್ನು ತೊಗೊಂಡಿದ್ದಾರೆ. ಇವಾಗ ನಾವು ಕಡುಬಿಗೆಲ್ಲ ಮಗ್ಚ್ತೀವಲ್ವ, ಅದೇ ಥರ ಲೋ ಫ್ಲೇಮಲ್ಲಿಟ್ಟು ಇದನ್ನು ಹಿಟ್ಟನ್ನು ನೀಟಾಗಿ ಮಗ್ಚ್ಕೋಬೇಕು. ಸ್ವಲ್ಪ ಸ್ವಲ್ಪ ಗಂಟಾದರೂ ಅದು ಲಾಸ್ಟಿಗೆ ಸರಿಯಾಗುತ್ತೆ. ಅಂದರೆ ಕೈ ಬಿಡಬಾರ್ದು, ಯಾಕಂದರೆ ತಳ ಹತ್ತುತ್ತೆ. ಹಾಗಾಗಿ ಕೈ ಬಿಡದೆ ಈ ಥರ ಮಗ್ಚ್ಕೋಬೇಕು. ಸುಮಾರು ಒಂದು ಕಾಲು ಗಂಟೆನೇ ಆಗುತ್ತೆ. ಅಂದರೆ ಲೋ ಫ್ಲೇಮಲ್ಲಿ ಇಟ್ಟಿರ್ತೀವಲ್ವ, ಒಂದು ಕಾಲು ಗಂಟೆ ಬೇಕು. ಹೀಗೆ ಮಗ್ಚಿ ಮಗ್ಚಿ ಅದು ದಪ್ಪ ಆಗಬೇಕು. ನಾವು ಕಡುಬು ಯಾವ ರೀತಿ ಮಾಡ್ತೀವೋ ಅಷ್ಟು ಗಟ್ಟಿ ಆಗಬೇಕು, ಅಷ್ಟು ಕಡುಬಿನ ಹಿಟ್ಟು ಬರುತ್ತಲ್ವ ಅದಕ್ಕೆ. ಇವಾಗ ತುಪ್ಪ ಆ್ಯಡ್ ಮಾಡ್ತಾಯಿದ್ದಾರೆ. ಒಂದು ಐದರಿಂದ ಆರು ಟೇಬಲ್ ಸ್ಪೂನ್ ತುಪ್ಪ ಆ್ಯಡ್ ಮಾಡಿದ್ದಾರೆ. ನೀವು ಕಮ್ಮಿ ಬೇಕಾದರೆ ಕಮ್ಮಿ ಯೂಸ್ ಮಾಡ್ಬೋದು. ನಮ್ಮನೇಲಿ ತುಪ್ಪ ಇತ್ತು, ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿನೇ ಹಾಕಿದ್ದಾರೆ. ಚೆನ್ನಾಗಾಗುತ್ತೆ, ತುಪ್ಪ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ ಅಷ್ಟೇ. ಇಲ್ಲಿ ನೋಡಿ, ಇವಾಗ ಸ್ವಲ್ಪ ಗಟ್ಟಿ ಆಗ್ತಾ ಬಂದಿದೆ. ಇದಿನ್ನೂ ಗಟ್ಟಿ ಆಗಬೇಕು. ಅದೇ ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಕು ಗಟ್ಟಿಯಾಗಲಿಕ್ಕೆ. ಇವಾಗ ಒಂದು ಹಾ ಸ್ವಲ್ಪ ಗಟ್ಟಿ ಆದಮೇಲೆ ಇದಕ್ಕೆ ನಾವು ಬೆಲ್ಲ ತುರಿದಿಟ್ಕೊಂಡಿದ್ವಲ್ಲವ, ಅದನ್ನು ಆ್ಯಡ್ ಮಾಡ್ತಾಯಿದ್ದಾರೆ. ಸ್ವೀಟ್ ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಸ್ವೀಟ್ ತಿನ್ನೋ ಇಷ್ಟಪಡೋರಾದರೆ ಸ್ವಲ್ಪ ಜಾಸ್ತಿನೇ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ಕಮ್ಮಿ ಸ್ವೀಟ್ ಬೇಕು ಅನ್ನೋರಾದರೆ ಕಮ್ಮಿ ಆ್ಯಡ್ ಮಾಡ್ಕೋಬೋದು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೋಡಿ, ಇನ್ನೂ ಮಗ್ಸ್ತಾನೇ ಇದ್ದಾರೆ, ಇನ್ನೂ ಗಟ್ಟಿ ಆಗಬೇಕಿದು. ನೋಡಿ ಇವಾಗ ಇಷ್ಟು ಗಟ್ಟಿ ಆಗಬೇಕು. ಎಷ್ಟು ಚೆನ್ನಾಗಿ ಗಟ್ಟಿಯಾಗಿದೆ ನೋಡಿ, ಕಡುಬಿನ ಹಿಟ್ಟಿನ ಹದಕ್ಕೆ ಬಂದಿದೆ. ತುಂಬಾ ಚೆನ್ನಾಗಿರುತ್ತೆ ಇದು ಹಾಲ್ಬಾಯಿ ಅಂತ. ಒಮ್ಮೆ ಮಾಡಿ ನೋಡಿ. ಮಕ್ಕಳೆಲ್ಲ ಸಣ್ಣ ಸಣ್ಣ ಮಕ್ಕಳಿದ್ರೆ ಇಷ್ಟಪಟ್ಟು ತಿಂತಾರೆ. ಈ ಅಂಗಡಿ ತಿಂಡಿ ಕೊಡೋದಕ್ಕಿಂತ ಇಂಥದ್ದನ್ನೆಲ್ಲ ಮಾಡಿ ಕೊಟ್ಟರೆ ಚೆನ್ನಾಗೇ ತಿಂತಾರೆ. ಇವಾಗ ಈ ಥರದ್ದು ಎರಡು ತಟ್ಟೆ ಅಂದರೆ ಬಟ್ಲಿರುತ್ತಲ್ವ, ಇದನ್ನು ತೊಗೊಂಡಿದ್ದೀವಿ. ಬಟ್ಲಲ್ಲೇ ಮಾಡಿದ್ರೂ ಚೆನ್ನಾಗಿ ಬರುತ್ತೆ ಅಂತೇಳಿ ಬಟ್ಲೆ ತೊಗೊಂಡಿದ್ದೀವಿ. ಇದಕ್ಕೆ ಇವಾಗ ಒಂಚೂರು ತುಪ್ಪ ಹಾಕ್ತಾಯಿದ್ದಾರೆ. ಅಂದರೆ ಬಟ್ಲು ತ ತಳದಲ್ಲಿ ಅಂಟಬಾರ್ದು ಅಂಥೇಳಿ ಒಂಚೂರು ತುಪ್ಪ ಹಾಕಿ ಅದನ್ನು ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಳಿ ಅಷ್ಟೇ. ಅಂದರೆ ಚೆನ್ನಾಗಿ ಎದ್ದು ಬರುತ್ತೆ ಲಾಸ್ಟಿಗೆ, ಅದು ಎಲ್ಲೂ ಅಂಟ್ಕೊಳ್ಳಲ್ಲ. ಹಾಗಾಗಿ ತುಪ್ಪ ಹಾಕಿ ಎರಡು ತಟ್ಟೆನೂ ಚೆನ್ನಾಗಿ ನೀಟಾಗಿ ಎಲ್ಲ ಕಡೆ ತುಪ್ಪ ಸವರ್ಕೊಳ್ಳಿ. ಇವಾಗ ನೋಡಿ ಈ ರೀತಿ ಅದು ಹಿಟ್ಟು ಹಾಕಿ ನೀಟಾಗಿ ಪ್ರೆಸ್ ಮಾಡಿದರೆ ಅಂದರೆ ಇಡ್ಲಿ ಬರುತ್ತಲ್ವ, ಅದೇ ರೀತಿ ಬರುತ್ತೆ ಇದು. ಆದರೆ ಟೇಸ್ಟ್ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ ಅಷ್ಟೇ. ನೋಡಿ ಎರಡು ತಟ್ಟೆನೂ ಇಷ್ಟು ಮಾಡಿ ಇಟ್ಟಿದ್ದಾರೆ. ಇವಾಗ ನಾವು ಮಾಮೂಲಿ ಇಡ್ಲಿ ಸರ್ಗೋಲು ಬರುತ್ತಲ್ವ, ಕಡುಬು ಮಾಡ್ತೀವಲ್ವ, ಅದೇ ಸರ್ಗೋಲಲ್ಲಿ ಸ್ವಲ್ಪ ನೀರು ಅಡಿ ಹಾಕಿ ಇವಾಗ ಅದೇ ಸರ್ಗೋಲಲ್ಲಿ ಇಡ್ತಾರೆ. ಒಂದು ತಟ್ಟೆ ಹಾಕಿ ಮತ್ತು ಅದ್ರ ಮೇಲೆ ಇಡ್ತಾರೆ ಇನ್ನೊಂದು ತಟ್ಟೆನ. ಇವಾಗ ಅದು ಬೇಯಲಿಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ನಮ್ಮನೇಲಿ ಒಲೆ ಒಲೆಯಲ್ಲೇ ಮಾ ಬೇಯಿಸಿದ್ರು ಅತ್ತೆ. ಹೆಚ್ಚಂದರೆ ಒಂದು ಅರ್ಧ ಗಂಟೆ ಬೇಯಿಸಿದ್ರು. ಅರ್ಧ ಗಂಟೆ ಬೇಯಿಸಿದ್ರೆ ಚೆನ್ನಾಗಿ ಬೇಯುತ್ತೆ. ಹಾಗಾಗಿ ಚೆನ್ನಾಗಿ ಬೇಯಿಸಿದ್ರೆ ಚೆನ್ನಾಗಿ ಬರುತ್ತೆ. ನೋಡಿ ಇವಾಗ ಆಗಿದೆ, ಒಂದು ಅರ್ಧ ಗಂಟೆ ಬೇಯಿಸಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ, ತುಂಬಾ ಚೆನ್ನಾಗಿತ್ತು, ಟೇಸ್ಟಿಯಾಗಿರುತ್ತೆ. ಇವಾಗ ಸೇಮ್ ಇಡ್ಲಿ ಹೇಗೆ ಕಟ್ ಮಾಡ್ತೀವಲ್ವ ನಾವು, ಅದೇ ರೀತಿ ಕಟ್ ಮಾಡಿದ್ರೆ ಆಯಿತು. ನೀಟಾಗಿ ಎದ್ದು ಬರುತ್ತೆ, ಏನು ಅಂಟಲ್ಲ ಏನಿಲ್ಲ, ಚೆನ್ನಾಗಿ ಎದ್ದು ಬರುತ್ತೆ ನೋಡಿ. ಅಂದರೆ ಸಣ್ಣ ಮಕ್ಳಿಗೆ ಇಷ್ಟ ಆಗುತ್ತೆ, ಸ್ವೀಟ್ ಇರುತ್ತಲ್ವ, ಹಾಗಾಗಿ ನನ್ನ ಮಗ ಕಾಯ್ತಾ ಇದ್ದ ಎಷ್ಟೊತ್ತಿಗೆ ಕೊಡ್ತಾರೆ ಅಂತ. ಬಿಸಿ ಇತ್ತು, ಹಾಗಾಗಿ ಸ್ವಲ್ಪ ತಣದ ಮೇಲಾದರೆ ನೀಟಾಗಿ ಎದ್ದು ಬರುತ್ತೆ. ಇದು ಬಿಸಿ ಇರೋದ್ರಿಂದ ಏನಾದರೂ ನೀಟಾಗಿ ಬಂದಿದೆ ನೋಡಿ. ನೋಡಿ ಈ ರೀತಿ ಕಾಣುತ್ತೆ. ಏಲಕ್ಕಿ ಲವಂಗ ಹಾಕಿರೋದ್ರಿಂದ ಸ್ವಲ್ಪ ಚೆನ್ನಾಗಿ ಸ್ಮೆಲ್ಲು ಚೆನ್ನಾಗಿರುತ್ತೆ ನೋಡಿ. ಅಷ್ಟು ಎತ್ತಿ ಒಂದು ಬಟ್ಲಿ ಹಾಕಿ ಇಟ್ಟಿದ್ದಾರೆ, ಎಷ್ಟು ಚೆನ್ನಾಗಿದೆ ಅಲ್ವಾ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thank you for watching. Bye bye. Next ವೀಡಿಯೋದಲ್ಲಿ ಸಿಗೋಣ.